ಕನ್ನಡತನ ಹೇಗಿರಬೇಕು, ಒಬ್ಬ ಕನ್ನಡಿಗ ಹೇಗಿರಬೇಕು?
ಈಗಿನ ಪೇರೆಂಟ್ಸ್ಗಳು ಹೆಂಗಾಗ್ಬಿಟ್ಟಿದೆ ಅಂದರೆ, ಶಾಲೆಯಲ್ಲಿ ಇಂಗ್ಲೀಷ್ ಮೀಡಿಯಮ್ ಸೇರಿಸಿದೀನಿ, ಮನೇಲಿ ಕನ್ನಡ ಶುರು ಮಾಡಿಬಿಟ್ರೆ ಕನೆಕ್ಟಿವಿಟಿ ಬಿಟ್ಟೋಗುತ್ತೆ ಮಗುಗೆ. ಯೋಗವಾಹಕಗಳು ಯಾವುವು ಅಂತ ಹೇಳಿ ಎಕ್ಸಾಮಲ್ಲಿ ಕ್ವಶನ್ ಕೊಟ್ಟರೆ, ಮೇಡಮ್ ಇದು ನನ್ನ ಮಗು ಎಲ್ಲಿ ಯೂಸ್ ಆಗುತ್ತೆ, ಏನಕ್ಕೆ ಕೊಟ್ಟಿದ್ದೀರಾ ಅಂತ ಕೇಳೋ ಪೇರೆಂಟ್ಸ್ ಇದ್ದಾರೆ. ಕನ್ನಡ ನಮ್ಮ ರಾಜ್ಯದಲ್ಲಿ ಕಡ್ಡಾಯ ಇಲ್ಲ ಸರ್. ಈಗ ನನ್ನ ಮಗನ ಕನ್ನಡ ಕಲಿಸ್ತೀನಿ ನಾನು, ಓಕೆ ನೀವು ಹೇಳಿದ್ರಿ ಅಲ್ವಾ, ನಾನು ಎಮ್ ಎ ಕನ್ನಡನೇ ಮಾಡಿಸ್ತೀನಿ, ಜಾಬ್ ಆಪರ್ಚುನಿಟೀಸ್ ಏನಿದೆ? ನಮ್ಮನ್ನ ಆಳೋರಿಗೆ ಆ ಪ್ರಜ್ಞೆ ಇರಬೇಕು.
ತುತ್ತ ತುದಿ ಬೀದರಿಂದ ಚಾಮರಾಜನಗರ, ಈ ಕಡೆ ಕರಾವಳಿಯಿಂದ ಈ ಕಡೆ ಕೋಲಾರ, ಈ ನಾಲ್ಕು ದಿಕ್ಕಿನಲ್ಲಿ ಆ ಕನ್ನಡದ ಜ್ಯೋತಿ ಬೆಳಗ್ತಾ ಇದೆ ಮತ್ತು ಬಳಸ್ತಾ ಇದೆ ಅಂತ ಅನ್ಸುತ್ತೆ ನಿಮ್ಗೆ?
ಆ ಬಸವ ಕಲ್ಯಾಣ, ಬಸವಣ್ಣನನ್ನ ನಾವು ಇಡೀ ಕರ್ನಾಟಕ ಸೆಲೆಬ್ರೇಟ್ ಮಾಡುತ್ತೆ.
ಹ್ಮ್
ಬಸವ ಕಲ್ಯಾಣದಲ್ಲಿ ಕನ್ನಡ ಮಾತಾಡೋರು ತೀರಾ ಕಡಿಮೆ ಸಿಗೋದು ನಿಮಗೆ.
ಹೌದು.
ಮರಾಠಿ ಪ್ರಾಬಲ್ಯ ಜಾಸ್ತಿ ಬೀದರು.
ಹ್ಮ್
ಅಲ್ಲಿಗೆ ಹೋದಾಗ ಭಯ ಆಗುತ್ತೆ, ಅಯ್ಯೋ ಏನಾದರೂ ಓವರ್ಲ್ಯಾಪ್ ಆಗ್ಬಿಡ್ತಿದ್ಯಾ, ಕನ್ನಡ ಮಾತಾಡೋರು ಕಡಿಮೆ ಆಗ್ಬಿಡ್ತಿದಾರ ಅಂತ. ಅದೇ ಮಂಡ್ಯ, ಮೈಸೂರು, ಚಾಮರಾಜನಗರ ಹೋದ್ರೆ ಎಷ್ಟು ರಿಚ್ ಇದೆ ಅಂತ ಅನ್ಸುತ್ತೆ. ಬ್ಯಾಂಗ್ಳೂರಿಗೆ ಬಂದ್ಮೇಲೆ ನಂಗೆ ತುಂಬ ಭಯ ಆಗಿದೆ ಸರ್. ಶಾಲೆಯಲ್ಲೇ ಫೋರ್ಟಿ ಪರ್ಸೆಂಟ್ ಮಾತ್ರ ಕನ್ನಡಿಗರು ಇರೋದು, ಸಿಕ್ಸ್ಟಿ ಪರ್ಸೆಂಟ್ ನಾನ್ ಕನ್ನಡಿಗರಿಗೆ ಕನ್ನಡ ಬರೋದಿಲ್ಲ.
ಹಾ ಹಾ.
ಕೇಳುವಾಗಲೇ, ಅಡ್ಮಿಷನ್ ಮಾಡುವಾಗಲೇ ಕೇಳ್ಬಿಡ್ತಾರೆ, ಕನ್ನಡ ಓದ್ದೆ ಆಪ್ಷನ್ ಇಲ್ವಾ, ಆಪ್ಷನ್ ಇಲ್ವಾ, ಆಪ್ಷನ್ ಇಲ್ವಾ.